ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತು ಬಂದ್ಬಿಟ್ಟು ಇವತ್ತಿನ ವಿಡಿಯೋ ಬಂದುಬಿಟ್ಟು ನಿಮಗೆ ತಮ್ನೇಲ್ ನೋಡೋನೇ ಅರ್ಥ ಆಗಿರುತ್ತೆ. ಇವತ್ತು ಬಂದುಬಿಟ್ಟು ನನ್ನ twin pregnancy journey ಬಗ್ಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಆಗಿದ್ದರೆ ಇನ್ಯಾಕೆ ತಡ, ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಅದೇ ರೀತಿ ಯಾರು ಯಾರಾದರೂ ಹೊಸದಾಗಿ ನನ್ನ ಒಂದು ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಏನಪ್ಪ ಅಂತಂದರೆ, ನಾನು ನನ್ನ ಒಂದು ಟ್ವಿನ್ ಪ್ರೆಗ್ನೆನ್ಸಿಯ ಬಗ್ಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ದೆ. ಏನಪ್ಪ ಅಂತಂದರೆ, ಈಗ ಪ್ರತಿಯೊಂದು ಹೆಣ್ಣಿಗೂ ಕೂಡ ತಾಯಿ ಆಗಬೇಕು ಅನ್ನೋದು ತುಂಬಾ ಆಸೆ ಇರುತ್ತೆ ಅಲ್ವಾ? ಅದೇ ರೀತಿ ಮಕ್ಕಳಂದರೆ ಯಾರಿಗಿಷ್ಟ ಇರಲ್ಲ ಅಲ್ವಾ? ಎಂಥವ್ರಿಗೂ ಕೂಡ ಮಕ್ಕಳಂದರೆ ತುಂಬಾ ಇಷ್ಟ ಇರುತ್ತೆ. ಅಂದರೆ ಅದರ ನಗು ಇರ್ಬೋದು, ಅದರ ತುಂಟಾಟ ಇರ್ಬೋದು, ಪ್ರತಿಯೊಂದು ಕೂಡ ಒಂದು ನಾವೆಷ್ಟೇ ಬೇಜಾರಾಗಿ ಹೊರಗಡೆಯಿಂದ ಬಂದಿದ್ದರೂ ಕೂಡ ಮನೆಗೆ ಬಂದ ತಕ್ಷಣ ಮಗು ಮುಖ ನೋಡಿದರೆ ಎಂಥವ್ರಿಗೂ ಕೂಡ ಒಂಥರ ರಿಲ್ಯಾಕ್ಸ್ ಫೀಲ್ ಆಗುತ್ತೆ ಅಂತಂದೇ ಹೇಳ್ಬೋದು. ಅದೇ ರೀತಿ ಒಂದು ಹೆಣ್ಣಿನ ಜನ್ಮ ಸಾರ್ಥಕ ಆಗಬೇಕು ಅಂತಂದರೆ ಅವಳು ತಾಯಿ ಆದಮೇಲೆ ಅವಳ ಜೀವನ ಸಾರ್ಥಕ ಆಗುತ್ತೆ ಅಂತಂದು ಹೇಳ್ಬಿಟ್ಟು ನಮ್ಮ ಹಿಂದಿನವರು ಹೇಳ್ತಾರೆ. ಹಂಗಾಗಿ ಪ್ರತಿಯೊಂದು ಹೆಣ್ಣಿಗೂ ಕೂಡ ನಾನು ತಾಯಿ ಆಗಬೇಕು, ನನಗೂ ಒಂದು ಮಗು ಆಗಬೇಕು ಅನ್ನೋದು ತುಂಬಾ ಆಸೆ ಇರುತ್ತೆ. ಹಾಗಾಗಿ ನಾನು ಇವತ್ತು ನನಗೆ ನನ್ನ ಒಂದು ಟ್ವಿನ್ಸ್ ಅಂದರೆ ಅವಳಿ ಜವಳಿ ಮಕ್ಕಳ ಒಂದು ಪ್ರೆಗ್ನೆನ್ಸಿ ಸ್ಟೋರಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಏನಪ್ಪ ಅಂತಂದರೆ, ಇವಾಗ ಎಲ್ಲರಿಗೂ ಗೊತ್ತಿರೋ ಹಾಗೆ ಪ್ರತಿ ಒಬ್ರಿಗೂ ಗೊತ್ತಿರುತ್ತೆ, ಪೀರಿಯಡ್ ಮಿಸ್ ಆದ ತಕ್ಷಣ ನಾವು ಯು ಪಿ ಟಿ ಚೆಕ್ ಮಾಡಿಕೊಂಡ್ರೆ ನಮಗೆ ಕನ್ಫರ್ಮೇಷನ್ ಗೊತ್ತಾಗುತ್ತೆ ಅಂತಂದು ಹೇಳ್ಬಿಟ್ಟು. ನನಗೆ ಮೇಯ್ನ್ ಪ್ರಾಬ್ಲಮ್ ಏನಪ್ಪ ಅಂತಂದರೆ, ನನಗೆ ನಾನು ಕನ್ ಸರಿಯಾದ ಟೈಮ್ಗೆ ಡೇಟ್ ಆಗ್ತಾ ಇರಲಿಲ್ಲ. ಅಂದರೆ ನನಗೆ ಪಿ ಸಿ ಓ ಡಿ ಇದೆ ಲೆಫ್ಟ್ ಸೈಡಲ್ಲಿ, ಲೆಫ್ಟ್ ಸೈಡ್ ಓವರಿಲಿ ನನಗೆ ಪಿ ಸಿ ಓ ಡಿ ಇರೋ ಕಾರಣ ನಾನು ಸರಿಯಾದ ಟೈಮ್ಗೆ ಪೀರಿಯಡ್ಸ್ ಆಗದೇ ಇರೋ ಕಾರಣ ಪೀರಿಯಡ್ಸ್ ಮಿಸ್ಸಾಗಿ ಒಂದು ವಾರ ಆದರೂ ಕೂಡ ನನಗೇನು ಅನ್ನಿಸ್ತಾ ಇರಲಿಲ್ಲ. ಯಾಕಪ್ಪ ಅಂತಂದರೆ ನಾನು ಯಾವಾಗ್ಲೂ ಲೇಟಾಗೆ ಅಲ್ವಾ ಪೀರಿಯಡ್ಸ್ ಆಗ್ತಿದ್ದು. ಹಂಗಾಗಿ ನನಗೆ ಈ ಟ್ವಿನ್ಸ್ ಪ್ರೆಗ್ನೆನ್ಸಿಯಲ್ಲಿ ಕೂಡ ನನಗೆ ಅದೇ ಥರನೇ ಆಗಿದ್ದು. ನನಗೆ ನನ್ನ ಡೇಟ್ ಮಿಸ್ಸಾಗಿ ಒಂದು ಒನ್ ವೀಕ್ ಆಗಿತ್ತು. ಆದರೆ ನನಗೆ ಸಿಮ್ಟಮ್ಸ್ ಒಂದು ಸ್ವಲ್ಪ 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 ಗೊತ್ತಾಗ್ತಾಯಿತ್ತು. ಅಂದರೆ ಒಂದು ಸ್ವಲ್ಪ ಬಾ ಸುಸ್ತಾಗೋದು, ಮತ್ತು ಏನಾದರೂ ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ನನಗೆ ಮಾರ್ನಿಂಗ್ ಸಿಕ್ನೆಸ್ ಕೂಡ ಇತ್ತು. ಆದರೂ ಕೂಡ ಕೆಲವೊಂದು ಸಲ ನನಗೆ ಪೀರಿಯಡ್ಸ್ ಟೈಮಲ್ಲಿ ಕೂಡ ಪೀರಿಯಡ್ಸ್ ಇನ್ನೊಂದು ವೀಕ್ ಇದೆ ಅನ್ನುವಾಗಲೂ ಕೂಡ ನನಗೆ ಆ ಥರ ಕಾಣಿಸ್ತಾ ಇತ್ತು. ಹಾಗಾಗಿ ನಾನು ಅದೇ ಅಂತಂದು ಹೇಳ್ಬಿಟ್ಟು ಸುಮ್ಮನಾಗಿದ್ದೆ. ಬಟ್ ಆದರೂ ನೋಡೋಣ ಒಂದು ಸರ್ತಿ ಯಾಕೆ ಅಂತಂದು ಹೇಳ್ಬಿಟ್ಟು ನಾನು ಯು ಪಿ ಟಿ ಚೆಕ್ ಮಾಡಿದಾಗ ನನ್ನ ಕೈಯಲ್ಲಿ ನಂಬೋಕ್ಕೆ ಆಗಿರಲಿಲ್ಲ.
ಪಾಸಿಟಿವ್ ಬಂದಿತ್ತು. ಬಟ್ ನಾನು ಮನೇಲಿ ಯಾರಿಗೂ ಹೇಳೋವಂಥ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಯಾಕೆ ಅಂತ ಅಂದರೆ ಇದಕ್ಕಿಂತ ಮುಂಚೆ ನನಗೆ ಸುಮಾರು ಸಲ ಅಬೋರ್ಟ್ ಆಗಿತ್ತು. ಏನಪ್ಪ ಅಂತಂದರೆ ಮಗು ಬೆಳವಣಿಗೆ ಇಲ್ಲ ಅಂತಂದು ಹೇಳ್ಬಿಟ್ಟು ಒಂದು ನಾಲ್ಕೈದು ಸರ್ತಿ ನನಗೆ ಅಬೋರ್ಟ್ ಆಗಿತ್ತು. ಹಂಗಾಗಿ ಸ್ಕ್ಯಾನ್ ಮಾಡಿಸೋವರೆಗೂ ಯಾರಿಗೂ ಹೇಳೋದು ಬೇಡ, ಪಬ್ಲಿಷ್ ಮಾಡೋದು ಬೇಡ ಅಂತಂದು ಹೇಳ್ಬಿಟ್ಟು ಒಂದು ಕಡೆ ಖುಷಿ ಇದ್ದರೂ ಕೂಡ ಹೇಳ್ಕೋಬೇಕು ಅನ್ನೋ ಮನಸ್ಸಿದ್ರೂ ಕೂಡ ಇನ್ನೊಂದು ಕಡೆ ಭಯನೂ ಕೂಡ ಇತ್ತು. ಆದರೂ ಕೂಡ ನಾನು ನಮ್ಮ ಹಸ್ಬೆಂಡ್ ಜೊತೆ ಶೇರ್ ಮಾಡ್ಕೊಂಡಿದ್ದೆ ಈ ವಿಷಯನ. ಅದಾದಮೇಲೆ ನಾನು ಲೇಟ್ ಮಾಡಲಿಲ್ಲ. ಇವನು ಯೂರಿನ್ ಟೆಸ್ಟ್ ಮಾಡಿ ನನಗೆ ಕನ್ಫರ್ಮೇಷನ್ ಬಂದಮೇಲೆ ನಾವು ನೆಕ್ಸ್ಟ್ ಡೇನೇ ಹಾಸ್ಪಿಟಲ್ಗೆ ಹೋದ್ವಿ. ಆಗ ನಾವು ಚೆಕ್ ಮಾಡಿಸಿದ್ವಿ, ಬೇಬಿದು ಹಾರ್ಟ್ ಬೀಟ್ ಬಂದಿದೆಯಾ ಇಲ್ವಾ ಅಂತಂದು ಹೇಳ್ಬಿಟ್ಟು. ನಂದು ಇರ್ರೆಗ್ಯುಲರ್ ಪೀರಿಯಡ್ ಬೇರೆ ಅಲ್ವಾ, ಆಮೇಲೆ ನನಗೆ ಒಂದು ನಾಲ್ಕೈದು ಸತಿ ಇದೇ ಥರ ಆಗಿರೋದ್ರಿಂದ ತುಂಬ ಭಯ ಇತ್ತು. ಹಾಗಾಗಿ ನಾನು ಟ್ವಿನ್ಸ್ ಪ್ರೆಗ್ನೆನ್ಸಿದು ಚೆಕ್ ಮಾಡಿ ಅಲ್ಟ್ರಾಸೌಂಡ್ ಮಾಡಿಸಿದಾಗ ಅವರು ಏನು ಹೇಳಿದ್ರಪ್ಪ ಅಂತ ಅಂದರೆ, ನೋಡಿ ನಿಮಗೆ ಬೇಬಿ ಎರಡಿದೆ, ಅಂದರೆ ಟ್ವಿನ್ಸ್ ಇದೆ, ಬಟ್ ಹಾರ್ಟ್ ಬೀಟ್ ಬಂದಿಲ್ಲ ಅಂತ ಹೇಳಿದರು. ಬಟ್ ಬೆಳವಣಿಗೆ ಇದೆ, ಹಾರ್ಟ್ ಬೀಟ್ ಬಂದಿಲ್ಲ ಅಂತ ಹೇಳಿದರು ಅವರು. ಆಮೇಲೆ ಅವ್ರು ಬಂದುಬಿಟ್ಟು ಭಯಪಡೋ ಅಂಥ ಅವಶ್ಯಕತೆ ಏನಿಲ್ಲ, ಕೆಲವೊಬ್ಬರಿಗೆ ಟೂ ಮಂತ್ಸಿಗೆಲ್ಲ ಬರುತ್ತೆ, ನೀವು ಅಲ್ಲಿವರೆಗೂ ವೆಯ್ಟ್ ಮಾಡ್ಬೋದು ಅಂತಂದು ಕೂಡ ಹೇಳಿದರು. ನಾವು ನೋಡೋಣ, ನಮ್ಮ ಲಕ್ ಚೆನ್ನಾಗಿರ್ಬೋದೇನೋ ಈ ಸತಿ ಅಂತಂದು ಹೇಳ್ಬಿಟ್ಟು ಚೆಕ್ ವೆಯ್ಟ್ ಮಾಡಿದ್ವಿ. ಒಂದು ಅವ್ರು ಹೇಳಿದ್ದು ಒಂದು ವೀಕ್ ಹೇಳಿದರು, ನಾವು ಒಂದು ಟೆನ್ ಡೇಸ್ ವೆಯ್ಟ್ ಮಾಡಿಬಿಟ್ಟು ಮತ್ತೆ ಹೋಗಿ ಅಲ್ಟ್ರಾಸೌಂಡ್ ನಾವು ಮಾಡಿಸಿದಾಗ ನನಗೆ ಒಂದು ಪ್ರಪಂಚದಲ್ಲೇ ಒಂದು ಯಾರೋ ಕೊಡದೇ ಇರೋವಂಥ, ಎಲ್ಲಿ ಏನೇ ಕೊಟ್ಟರು ಸ್ಯಾಟಿಸ್ಫೈ ಆಗದೇ ಇರುವಂತಹ ಒಂದು ಖುಷಿ ಕಾದಿತ್ತು ಅಂತಂದೇ ಹೇಳ್ಬೋದು. ಏನಪ್ಪ ಅಂತಂದರೆ ನಾವು ಅಲ್ಟ್ರಾಸೌಂಡ್ ಮಾಡಿಸಿದಾಗ ನನಗೆ ಬೇಬಿ ಹಾರ್ಟ್ ಬೀಟ್ ಎರಡಕ್ಕೂ ಕೂಡ ಬಂದಿತ್ತು. ಹಂಗೆ ನನಗೆ ಎಷ್ಟು ಖುಷಿಯಾಗಿತ್ತು ಅಂತಂದರೆ ನನಗಿನ್ನ ಜಾಸ್ತಿ ನಮ್ಮ ಮನೆಯವ್ರಿಗೆ ಕೂಡ ಅಷ್ಟೇ ಖುಷಿಯಾಗಿತ್ತು. ಅಲ್ಟ್ರಾಸೌಂಡ್ ಮಾಡೋರು ಕೂಡ ನನಗೆ ಹೇಳಿದರು, ಏನಪ್ಪ ಅಂತಂದರೆ ನಿನಗೆ ಒಂದು ನಾಲ್ಕೈದು ಸತಿ ಇದೇ ಥರ ಆಗಿ ಅಬೋರ್ಟ್ ಆಗಿದೆ, ಬಟ್ ಈ ಸತಿ ಮಾತ್ರ ನಿನಗೆ ದೇವ್ರ ಕೈ ಬಿಟ್ಟಿಲ್ಲ, ಬೇಬಿಗೆ ಎರಡೂ ಬೇಬಿಗೂ ಕೂಡ ಹಾರ್ಟ್ ಬೀಟ್ ಬಂದಿದೆ ಅಂತಂದು ಹೇಳ್ಬಿಟ್ಟು. ಆವಾಗ ನನಗೆ ಪ್ರಪಂಚದಲ್ಲಿ ಎಷ್ಟು ಖುಷಿಯಾಗಿತ್ತು ಅಂತ ಅಂದರೆ ಒಂದು ಸೆಕೆಂಡ್ ನಾನು ಆವಾಗಲೇ ಅದಕ್ಕೆ ಹೇಳೋದು, ಯಾವುದೇ ಒಂದು ವಿಷಯನೇ ಆಗಲಿ ಅಥವಾ ವಸ್ತುನೇ ಆಗಲಿ ಕಾದು ಪಡಿಬೇಕು ಅಂತಂದೇ ಹೇಳ್ತಾರೆ ಅನ್ನೋದು ನಿಜ. ಹಾಗಾಗಿ ನನಗೆ ಟ್ವಿನ್ಸ್ ಪ್ರೆಗ್ನೆನ್ಸಿಲಿ ನನಗೆ ಆಗಲೂ ಕೂಡ ನನಗೆ ನಂಬೋಕ್ಕಾಗಲಿಲ್ಲ. ಆಗ ಅವರು ಸೌಂಡನ್ನ ಜಾಸ್ತಿ ಮಾಡಿಬಿಟ್ಟು ನನ್ನ ಬೇಬಿ ಹಾರ್ಟ್ ಬೀಟನ್ನು ನನಗೆ ಕೇಳಿಸಿದ್ರು. ಆಗ ನನಗೆ ತುಂಬಾ ಖುಷಿಯಾಗಿತ್ತು. ನನ್ನ ನನಗೆ ದೇವ್ರು ಕೊಟ್ಟ ವರ ಅಂತಂದೇ ಹೇಳ್ಬೋದು. ಅದಾದಮೇಲೆ ನಾನು ಒಂದು ಸ್ವಲ್ಪ ದಿನ ಕಳೆದ ಮೇಲೆ ನನಗೆ ತುಂಬ ವಾಮಿಟಿಂಗ್ ಸೆನ್ಸೇಷನ್ ಇತ್ತು, ನೀರು ಕೂಡ ಹೋಗ್ತಾ ಇರಲಿಲ್ಲ. ಹಾಗಾಗ್ಬಿಟ್ಟು ನಾನು ಆಗಲೇ ಡಾಕ್ಟ್ರ್ ಸಜೆಷನ್ ತೊಗೊಂಡು ಕೆಲವೊಂದು ವಾರದಲ್ಲಿ ಒಂದು ಎರಡರಿಂದ ಮೂರು ಬಾಟಲ್ಲು ನಾನು I V ಕೂಡ ಹಾಕಿಸ್ಕೊಂಡಿದ್ದೀನಿ. ಅಂತಂದರೆ ನನಗೆ ಊಟ ಸೇರದೇ ಇರೋ ಕಾರಣ. ಅದಾದಮೇಲೆ ತ್ರೀ ಮಂತ್ಸಲ್ಲಿ ನನಗೆ ಎನ್ ಟಿ ಸ್ಕ್ಯಾನ್ ಇತ್ತು. ಎನ್ ಟಿ ಸ್ಕ್ಯಾನ್ ಮಾಡಿಸ್ಕೊಂಡಾಗ ಆಗಲೂ ಕೂಡ ಬೇಬೀಸ್ ಎರಡೂ ನಾರ್ಮಲ್ ಇದೆ, ಏನೂ ಪ್ರಾಬ್ಲಮ್ ಇಲ್ಲ, ಇನ್ಮೇಲೆ ನೀವು ಮುಂದುವರಿಬಹುದು ಅಂತ ಹೇಳಿದಾಗ ನನಗೆ ತುಂಬಾ ಖುಷಿಯಾಗಿತ್ತು. ಬಟ್ ಆದರೂ ಒಂದು ಕ್ಯೂರಿಯಾಸಿಟಿ ಇತ್ತು ನನಗೆ, ಯಾವ ಥರ ಬೇಬಿ ಆಗಬಹುದು ಅಂತಂದು ಹೇಳ್ಬಿಟ್ಟು. ಅದಾದಮೇಲೆ ನನಗೆ ಸಡನ್ನಾಗಿ ನನಗೆ ಏನಾಯ್ತಪ್ಪ ಅಂತಂದರೆ ಬ್ಲಡ್ ಕಡಿಮೆ ಆಗಿಬಿಡ್ತು ನನಗೆ. ಸ್ಟಾರ್ಟಿಂಗು ನೈನ್ ಪಾಯಿಂಟ್ ಇತ್ತು, ನೈನ್ ಪಾಯಿಂಟ್ ಫೈವ್ ಪಾಯಿಂಟ್ ಇತ್ತು. ಅದಾದ ತಕ್ಷಣ ನನಗೆ ಇದ್ದಕ್ಕಿದ್ದಂಗೆ ಏನೋ ಗೊತ್ತಿಲ್ಲ, ಏನೋ ಬೇಬಿ ಡೆವಲಪ್ಮೆಂಟ್ ಆಗ್ತಾ ಆಗ್ತಾ ನಾನು ಸರಿಯಾಗಿ ಊಟ ಮಾಡದೇ ಇರೋ ಕಾರಣ ನನಗೆ ಬ್ಲಡ್ ಕಡಿಮೆ ಆಯಿತೇನೋ ಗೊತ್ತಿಲ್ಲ, ಸಡನ್ನಾಗಿ ನನಗೆ ನೈನ್ ಪಾಯಿಂಟ್ ಫೈವ್ ಇದ್ದಿದ್ದು ಕಾಣಿಸುತ್ತೆ ಅನಿಸುತ್ತೆ, ನೈನ್ ಪಾಯಿಂಟ್ ಫೈವ್ ಇದ್ದಿದ್ದು ನೆಕ್ಸ್ಟ್ ಸಿಕ್ಸ್ ಪಾಯಿಂಟ್ ಫೈವ್ಗೆ ಬಂದುಬಿಡ್ತು. ಅವಾಗ ಆಗೇನು ಮಾಡಿಬಿಟ್ರು ನಮ್ಮ ಎಲ್ಲರೂ ನನಗೆ, ಇಲ್ಲ ಇದು ಇರಲ್ಲ, ಅಬೋರ್ಟ್ ಆಗುತ್ತೆ, ಬ್ಲಡ್ ಬೇರೆ ಕಡಿಮೆ ಇದೆ, ಹೈ ರಿಸ್ಕ್ ಪ್ರೆಗ್ನೆನ್ಸಿ ಹಾಗೆ ಹೀಗೆ ಅಂತಂದು ಹೇಳ್ಬಿಟ್ಟು ತುಂಬ ಭಯ ಪಡಿಸ್ಬಿಟ್ರು. ನೋಡಿ, ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಂತ ಬರೆದ್ಬಿಟ್ಟು ಟ್ವಿನ್ಸ್ ಅಂತ ಬರೆದಿದ್ರು, ಬರೀ ಸಿಕ್ಸ್ ಪಾಯಿಂಟ್ ಫೈವ್ ಇತ್ತು ಅಷ್ಟೇ. ಆಗ ನನಗೆ ತುಂಬಾ ಭಯ ಆಗಿತ್ತು, ಏನು ಮಾಡೋದು ಏನು ಮಾಡೋದು ಅಂತ ನನಗೆ ಗೊತ್ತಾಗದೇ ಇದ್ದಾಗ ನಾನು ಕೆಲವೊಂದು ಡಯಟ್ ಪ್ಲ್ಯಾನನ್ನು ಕೂಡ ನಾನು ಮೇಂಟೈನ್ ಮಾಡ್ಕೊತ ಬಂದೆ. ಅಂದರೆ ನಾನು ಡೈಲಿ ಒಂದು ಕಪ್ಪು ಅಷ್ಟು ನುಗ್ಗೆ ಸೊಪ್ಪನ್ನು ನಾನು ಬೇಯಿಸಿ ತೊಗೊಳ್ತಾ ಇದ್ದೆ, ಅದ್ರ ಜೊತೆಗೆ ಬೇಳೆಯನ್ನು ಮಿಕ್ಸ್ ಮಾಡಿ ಅದೇ ರೀತಿ ಸಪೋಟವನ್ನು ಜಾಸ್ತಿ ತೊಗೊಳ್ತಾ ಇದ್ದೆ. ಅದಾದಮೇಲೆ ನಾನು ಒಂದು ಹಂತಕ್ಕೆ ನನಗೆ ಬ್ಲಡ್ ಇಂಪ್ರೂವ್ಮೆಂಟ್ಗೆ ಬಂತು. ಅದಾದಮೇಲೆ ನೋಡ್ಬೋದು ನೀವು, ಆರು ಪಾಯಿಂಟ್ ಐದು ಇದ್ದಿದ್ದು ಎಂಟು ಪಾಯಿಂಟ್ ಎಂಟಾಯಿತು. ಅದಾದಮೇಲೆ ಹತ್ತು ಪಾಯಿಂಟ್ ಎರಡಾಯಿತು. ನನ್ನ ಡೆಲಿವರಿ ಟೈಮ್ ಅಷ್ಟೊತ್ತಿಗೆ ನನಗೆ ಹದಿನಾಲ್ಕು ಪಾಯಿಂಟ್ ಐದೇನೋ ಬ್ಲಡ್ ಆಗಿತ್ತು. ನಾನು ಯಾವುದೇ ರೀತಿ ಟ್ಯಾಬ್ಲೆಟು ಮತ್ತು ಏನೂ ಇಲ್ದೇ ಮನೆಯಲ್ಲಿರೋ ಫುಡ್ಡನ್ನೇ ಯೂಸ್ ಮಾಡಿ ಅದರಲ್ಲಿ ಯಾವ್ದ್ಯಾವುದು ಫುಡ್ಡನ್ನು ತೊಗೋಬೇಕು ಅಂತಂದು ಹೇಳ್ಬಿಟ್ಟು ತೊಗೊಂಡ್ಮೇಲೆ ನನಗೆ ಅಷ್ಟು ಬಂದಿತ್ತು. ನೋಡಿ, ಕೊನೆಗೆ ನನಗೆ ಹದಿನಾಲ್ಕು ಕಾಣುತ್ತೆ ಅನ್ಸುತ್ತೆ, ಹದಿನಾಲ್ಕು ಪಾಯಿಂಟ್ ಒಂದಾಗಿತ್ತು. ಇಷ್ಟು ನನಗೆ ಬ್ಲಡ್ಡು ಇಂಪ್ರೂವ್ಮೆಂಟ್ ಆಗಿತ್ತು. ಅದಾದಮೇಲೆ ನನಗೆ ಟ್ವಿನ್ ಪ್ರೆಗ್ನೆನ್ಸಿಯಲ್ಲಿ ತುಂಬಾ ನಾನು ಕಷ್ಟವನ್ನು ನೋಡಿದೆ. ಏನಪ್ಪ ಅಂತಂದರೆ ಒಂದು ತ್ರೀ ಮಂತ್ಸ್ವರೆಗೂ ನನಗೆ ಏನು ಊಟ ಸೇರ್ತಾ ಇರಲಿಲ್ಲ, ಆಗ ಒಂಥರ ಸಮಸ್ಯೆ. ತ್ರೀ ಮಂತ್ಸ್ ಕಂಪ್ಲೀಟಾಗಿ ನನಗೆ ಫೈವ್ ಮಂತ್ಸ್ ರನ್ನಿಂಗ್ ಇದ್ದಾಗ ಕುತ್ಕೊಳ್ಳೋಕ್ಕೆ ಆಗ್ತಿರಲಿಲ್ಲ, ನಿಂತ್ಕೊಳ್ಳೋಕ್ಕೆ ಆಗ್ತಿರಲಿಲ್ಲ, ಕಾಲೆಲ್ಲ ಫುಲ್ಲು ಸ್ವೆಲ್ಲಿಂಗ್ ಬಂದುಬಿಟ್ಟಿತ್ತು, ಮುಖ ಕೂಡ ಸ್ವೆಲ್ಲಿಂಗ್ ಬಂದುಬಿಟ್ಟಿತ್ತು, ಮುಖ ಎಲ್ಲ ಬ್ಲ್ಯಾಕ್ ಆಗಿಬಿಟ್ಟಿತ್ತು, ಏರ್ ಫಾಲ್ ಆಗ್ತಾಯಿತ್ತು. ಎಷ್ಟು ಸಮಸ್ಯೆ ಇತ್ತು ಅಂತಂದರೆ ಇತ್ಲಾಗೆ ಹೇಳೋಕ್ಕೂ ಆಗಲ್ಲ, ಇತ್ಲಾಗೆ ಬಿಡೋಕ್ಕೂ ಆಗಲ್ಲ, ಅನುಭವ್ಸೋಕ್ಕೂ ಆಗಲ್ಲ ಅನ್ನೋ ಒಂದು ಪರಿಸ್ಥಿತಿಗೆ ಬಂದುಬಿಟ್ಟಿದ್ದೆ ನಾನು. ನನಗೆ ಯಾವಾಗಪ್ಪ ಡೆಲಿವರಿ ಆಗುತ್ತೆ, ಯಾವಾಗಪ್ಪ ಈ ಹಿಂಸೆಯಿಂದ ತಪ್ಪಿಸ್ಕೊಳ್ತೀನಿ ನಾನು ಅನ್ನೋ ಒಂದು ಪರಿಸ್ಥಿತಿಗೆ ಬಂದುಬಿಟ್ಟಿದ್ದು. ಅಷ್ಟು ಹಿಂಸೆ ಆಗಿತ್ತು ನನಗೆ. ನಾನು ಬಂದುಬಿಟ್ಟು ಆವಾಗ ತುಂಬ ವೀಕ್ ಇದ್ದೆ, ಹಾಗಾಗಿ ನನಗೆ ಓಡಾಡೋದು ಕೂಡ ತುಂಬಾ ಕಷ್ಟ ಆಗಿತ್ತು. ಬ್ಲಡ್ ಬೇರೆ ಕಡಿಮೆ ಇದ್ದಿದ್ದು ಕೂಡ ಕಾರಣ ಅದು ಕೂಡ ಒಂದು ಚಿಂತೆ ಇತ್ತು. ಅದಾದಮೇಲೆ ಮೇಯ್ನಾಗಿ ಬಂದುಬಿಟ್ಟು ನನಗೆ ಫುಲ್ಲು ಫಸ್ಟ್ರೇಷನ್ ಇದ್ದಿದ್ದು ಏನಪ್ಪ ಅಂತಂದರೆ ಯಾವ ಪಾಪು ಆಗುತ್ತೆ ಅನ್ನೋದೇ ನನಗೆ ತುಂಬ ತುಂಬಾ ಯೋಚನೆ ಇತ್ತು. ಯಾಕೋ ಗೊತ್ತಿಲ್ಲ, ಕೆಲವು ಮನಸ್ಸಲ್ಲಿ ಕೆಲವೊಂದು ಸಲ ಅದು ಬಂದು ಒಕ್ಬಿಡುತ್ತೆ ಯಾರಾದರೂ ಏನಾದರೂ ಅಂದಾಗ. ಹಾಗಾಗಿ ನನಗೆ ಯಾವ ಬೇಬಿ ಆಗ್ಬೋದು ಯಾವ ಬೇಬಿ ಆಗ್ಬೋದು ಅನ್ನೋದೇ ಒಂದು ದೊಡ್ಡ ಒಂದು ತಲೆನೋವು ಆಗಿಬಿಟ್ಟಿತ್ತು. ಅದಾದಮೇಲೆ ನಾನು ಡಾಕ್ಟ್ರ್ ಹತ್ರನೂ ಕೂಡ ಕನ್ಸಲ್ಟ್ ಮಾಡ್ಕೊಳ್ತಾ ಇದ್ದೆ. ಮಂತ್ಲಿ ಮಂತ್ಲಿ ನಾನು ಹೋಗಿ ಅವ್ರನ್ನ ಅವ್ರ ಹತ್ರ ಸಜೆಷನ್ ತೊಗೊಳ್ತಾ ಇದ್ದೆ. ಅವರು ಬಂದುಬಿಟ್ಟು ನನಗೆ ಮಂತ್ಲಿ ಕೂಡ ನನಗೆ ಸ್ಕ್ಯಾನಿಂಗ್ ಮಾಡೋರು. ಯಾಕಪ್ಪ ಅಂತಂದರೆ ಎರಡು ಬೇಬಿ ಇರೋದ್ರಿಂದ ಯಾವಾಗ ಏನಾಗುತ್ತೆ ಅನ್ನೋದು ಗೊತ್ತಾಗಲ್ಲ ಅಂತಂದು ಹೇಳ್ಬಿಟ್ಟು ಮಂತ್ಲಿ ಮಂತ್ಲಿ ನನಗೆ ಸ್ಕ್ಯಾನಿಂಗ್ ಮಾಡಿ ನನಗೆ ಅಪ್ಡೇಟ್ ಕೊಡ್ತಾಯಿದ್ರು ಅವರು. ನೀವು ಈ ರೀತಿ ಡಯಟ್ ಫಾಲೋ ಮಾಡಿ, ಈ ರೀತಿ ಡಯಟ್ ಫಾಲೋ ಮಾಡಿ ಅಂತಂದು ಹೇಳ್ಬಿಟ್ಟು. ನನ್ನ ಅನಿಸಿಕೆ ಪ್ರಕಾರ ಟ್ವಿನ್ಸ್ ಪ್ರೆಗ್ನೆನ್ಸಿಯಲ್ಲಿ ನಾವು ಜಾಸ್ತಿ ನೀರು ಕುಡಿಯೋದ್ರಿಂದ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಅದೇ ರೀತಿ ಹಣ್ಣುಗಳನ್ನು ಯಾವಾಗ ಜ ಟ್ವಿನ್ಸ್ ಪ್ರೆಗ್ನೆನ್ಸಿಯಲ್ಲಿ ನಮಗೆ ಜಾಸ್ತಿ ಊಟ ಮಾಡೋಕ್ಕಾಗಲ್ಲ. ಯಾಕಪ್ಪ ಅಂತಂದರೆ ಎರಡು ಬೇಬಿ ಇರೋದ್ರಿಂದ ನಮಗೆ ಊಟನ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಜ್ಯೂಸು, ನೀರು ಇದರಲ್ಲೇ ನಾವು ಕಾಲ ಕಳಿಬೇಕಾಗುತ್ತೆ. ಹಾಗಾಗಿ ನನಗೆ ಡಾಕ್ಟ್ರು ಸಜೆಷನ್ ಮಾಡಿದ್ದು ಒಂದೇ, ಜಾಸ್ತಿ ನೀವು ಓಡಾಡೋದು ಅದನ್ನೆಲ್ಲ ಮಾಡ್ತಾ ಇರಬೇಕು, ಹಾಗಾದರೆ ರಿಲ್ಯಾಕ್ಸೇಷನ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು. ಕಾಲು ಎಷ್ಟರ ಮಟ್ಟಿಗೆ ನನಗೆ ಸ್ವೆಲ್ಲಿಂಗ್ ಬಂದಿತ್ತು ಅಂದರೆ ಕಾಲು ಎತ್ತಿಡೋಕ್ಕೆ ಕೂಡ ಆಗ್ತಾ ಇರಲಿಲ್ಲ. ನಾನು ಕೂತ್ಕೊಂಡ್ರೆ ಯಾರಾದರೂ ಒಬ್ಬರು ಸಪೋರ್ಟ್ ಬೇಕಾಗಿತ್ತು ನನ್ನ ಮೇಲೆ ಎದ್ದೇಳ್ಸೋದಕ್ಕೆ. ಅಷ್ಟು ಒಂದು ಅಷ್ಟಾಗಿ ನಾನು ಕಷ್ಟವನ್ನು ಅನುಭವಿಸ್ಬಿಟ್ಟೆ ಟ್ವಿನ್ಸ್ ಪ್ರೆಗ್ನೆನ್ಸಿಯಲ್ಲಿ. ಅದಾದಮೇಲೆ ನನಗೆ ನಾನೇ ಡಾಕ್ಟ್ರ್ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡೆ, ಸರ್ ನನ್ನ ಕೈಯಲ್ಲಿ ಸಾಧ್ಯನೇ ಇಲ್ಲ, ನನಗೆ ಸಿ ಸೆಕ್ಷನ್ ಮಾಡಿ ತೆಗೆದ್ಬಿಡಿ ಅಂತಂದು ಹೇಳ್ಬಿಟ್ಟು. ಅದಾದಮೇಲೆ ಅವ್ರು ನನ್ನ ಕಷ್ಟ ನೋಡಲಾರ್ದೆ ಇನ್ನು ಏಯ್ಟ್ ಮಂತ್ ಕಂಪ್ಲೀಟಾಗಿ ನೈನ್ ಮಂತ್ಗೆ ಬಂದು ಇನ್ನು ತ್ರೀ ಡೇಸ್ ಆಗಿತ್ತು ಅಷ್ಟೇ. ಬೇಡ, ಫಸ್ಟ್ನೇದೇ ನನಗೆ ಸಿ ಸೆಕ್ಷನ್ ಆಗಿದ್ದರಿಂದ ರಿಸ್ಕ್ ತೊಗೊಳ್ಳೋದು ಬೇಡ ಅಂತಂದು ಹೇಳ್ಬಿಟ್ಟು ನನಗೆ ಸಿ ಸೆಕ್ಷನ್ ಮಾಡಿ ಬೇಬಿ ತೆಗೆಯೋಣ ಅಂತಂದು ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದರು. ಅದೇ ರೀತಿ ಇನ್ನೊಂದು ಏನಪ್ಪ ಅಂತಂದರೆ ನನ್ನ ಹೊಟ್ಟೆಲಿರೋ ಎರಡು ಪಾಪು ಜೊತೆಗೆ ನನಗೆ ಒಂದು ಗಡ್ಡೆ ಕೂಡ ಇತ್ತು. ಒಟ್ಟು ಒಂದು ತ್ರೀ ಬೇಬಿನ ಹೊರೋವಷ್ಟು ಒಂದು ನನಗೆ ಅಷ್ಟು ಹಿಂಸೆ ಆಗ್ತಿತ್ತು. ಮತ್ತು ಸಿ ಸೆಕ್ಷನ್ ಮಾಡಿ ತಕ್ಷಣ ನನಗೆ ಹೇಳಿದರು, ಯಾವ ಪಾಪು ಆದ್ರೂ ಏನು ತಲೆ ಕೆಡಿಸ್ಕೋಬೇಡಿ, ರಿಲ್ಯಾಕ್ಸ್ ಆಗಿರಿ ಅಂತಂದು ಹೇಳ್ಬಿಟ್ಟು. ಆದರೂ ನನ್ನ ಮನಸ್ಸು ಒಪ್ತಾ ಇರಲಿಲ್ಲ. ಅದೇ ಮೈಂಡಲ್ಲಿ ಕೊರಿತಾ ಇತ್ತು ನನಗೆ, ಯಾವ ಪಾಪು ಆಗುತ್ತೆ ಯಾವ ಪಾಪು ಆಗುತ್ತೆ ಅಂತಂದು ಹೇಳ್ಬಿಟ್ಟು. ನನಗೆ ಮೊದಲನೇದು ಹೆಣ್ಣು ಪಾಪು ಇದೆ. ಅದಾದ ತಕ್ಷಣ ನನಗೆ ಸಿ ಸೆಕ್ಷನ್ ಮಾಡಿ ಬೇಬಿನ ತೆಗೆದ್ಮೇಲೆ ನಾನು ಫಸ್ಟ್ ಕೇಳಿದ್ದು ಒಂದೇ, ಯಾವ ಪಾಪು ಅಂತಂದು ಹೇಳ್ಬಿಟ್ಟು. ಆಗ ಅವರು ನನಗೆ ಸರ್ರು ಹೇಳಿದರು, ಯಾವುದೇ ಕಾರಣಕ್ಕೂ ಟೆನ್ಷನ್ ತೊಗೋಬೇಡ ಅಂದಾಗ ನನಗೆ ಒಳಗಡೆ ಏನೋ ಒಂಥರ ಭಯ ಇತ್ತು, ಯಾವ ಪಾಪು ಆಗಿದೆ ಏನೋ, ಯಾಕೆ ಹೀಗೆ ಹೇಳ್ತಿದ್ದಾರಾ ಏನೋ ಅಂತಂದು ಹೇಳ್ಬಿಟ್ಟು. ಬಟ್ ನನಗೆ ಸ್ಕ್ಯಾನಿಂಗ್ ನೋಡಿ ಸ್ವಲ್ಪ ಮಟ್ಟಿಗೆ ಯಾವ ಪಾಪು ಅಂತಂದು ಹೇಳ್ಬೇಕು, ಈಗ ಗೊತ್ತಾಗೋದು ಯಾವ ಪಾಪು ಅಂತ ಗೊತ್ತಾಗುತ್ತೆ ಅನ್ನೋದು ನನಗೆ ಸ್ವಲ್ಪ ಗೊತ್ತಿತ್ತು. ಯಾಕಪ್ಪ ಅಂತಂದರೆ ನಾನು ಮೆಡಿಕಲ್ ಫೀಲ್ಡಲ್ಲೇ ಇರೋದ್ರಿಂದ ನನಗೆ ಸ್ಕ್ಯಾನಿಂಗ್ ನೋಡಿದ್ರೆ ಅಲ್ಪ ಸ್ವಲ್ಪ ಗೊತ್ತಾಗ್ತಾ ಇತ್ತು ಯಾವ ಬೇಬಿ ಇರಬಹುದು ಅಂತ. ನನ್ನ ಮನಸ್ಸಲ್ಲಿ ಗೆಸ್ಸಿದ್ದಿದ್ದು ಒಂದು ಮೇಲ್ ಬೇಬಿ, ಒಂದು ಫೀಮೇಲ್ ಬೇಬಿ, ಅಂದರೆ ಒಂದು ಗಂಡು ಪಾಪು ಒಂದು ಹೆಣ್ಣು ಪಾಪು ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ನಮ್ಮ ಗೆಸ್ ಎಷ್ಟೇ ಆಗಿದ್ರೂ ಕೂಡ ದೇವ್ರ ಇಚ್ಛೆ ಏನಿರುತ್ತೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ. ಅದಾದಮೇಲೆ ಸ್ಕ್ಯಾನ್ ಡೆಲಿವರಿ ಆಗಿ ಪಾಪುನ ಕೈ ಕೊಟ್ಟಮೇಲೆ ಅವರು ನನಗೆ ಸರ್ ಹೇಳಿದರು, ಹೆದರ್ಕೋಬೇಡ, ನಿನಗೆ ಮೇಲ್ ಬೇಬಿ ಆಗಿದೆ, ಅಂದರೆ ಗಂಡು ಪಾಪು ಆಗಿದೆ ಅಂತ. ಆ ಸೆಕೆಂಡೇ ನನಗೆ ಜೀವನದಲ್ಲಿ ಏನೂ ಬೇಡ, ನಾನು ಅಂದ್ಕೊಂಡಿದ್ದೆಲ್ಲ ನನಗೆ ಸಿಕ್ಬಿಡ್ತು, I am ಇಡೀ ಪ್ರಪಂಚದಲ್ಲೇ ನಾನು ಸುಖವಾಗಿರೋ ಒಬ್ಬ ವ್ಯಕ್ತಿ ಅಂತಂದು ಹೇಳ್ಬಿಟ್ಟು ನಾನು ಅಲ್ಲೇ ಡಿಸೈಡ್ ಆಗಿಬಿಟ್ಟೆ. ಅವತ್ತಿನಿಂದ ಇವತ್ತುವರೆಗೂ ಕೂಡ ನಾನು ಯಾವುದ್ರ ಬಗ್ಗೆನೂ ಜಾಸ್ತಿ ಚಿಂತೆ ಮಾಡಲ್ಲ. ಏನೋ ನಮ್ಮ ಮೈಂಡ್ ಸೆಟ್ಟಲ್ಲಿ ಒಂದಿರುತ್ತಲ್ವ, ನಮಗೆ ಬೇಕಾಗಿದ್ದು ನಮಗೆ ಸಿಕ್ಕಾಗ ತುಂಬ ಖುಷಿಯಾಗಿರ್ತೀವಿ ನಾವು. ನನಗೆ ಬೇಕಾಗಿತ್ತು, ಹಾಗಾಗಿ ನನಗೆ ತುಂಬಾ ಖುಷಿ ಇದೆ. ಆದರೂ ಕೂಡ ನಾನು ಎಷ್ಟೆಲ್ಲ ಕಷ್ಟ ಅನುಭವಿಸಿದ್ದೆ ಟ್ವಿನ್ಸ್ ಪ್ರೆಗ್ನೆನ್ಸಿಯಲ್ಲಿ, ನನ್ನ ಪಾಪುಗಳ ಮುಖ ನೋಡಿದ ಮೇಲೆ ನಂಗೆ ಅಷ್ಟೇ ಖುಷಿ ಆಯಿತು. ಪ್ರಪಂಚದಲ್ಲಿರೋ ಎಲ್ಲ ನೋವನ್ನು ಮರೆಸೋವಂಥ ಶಕ್ತಿ ಇರೋದು ಮಗುಗೊಂದೇ ಅಂತಂದು ಹೇಳ್ಬಿಟ್ಟು ನನ್ನ ಒಂದು ಅನಿಸಿಕೆ. ಹಾಗಾಗಿ ಪ್ರೆಗ್ನೆನ್ಸಿ ಟೈಮಲ್ಲಿ ನಮ್ಗೆ ಎಷ್ಟೇ ಕಷ್ಟ ಇದ್ದರೂ ಕೂಡ ಅದ್ರದ್ದು ನೆಕ್ಸ್ಟ್ ಏನಿದೆ ಪಾರ್ಟು ತುಂಬಾ ಖುಷಿ ಕೊಡುತ್ತೆ ಅಂತಂದೇ ಹೇಳ್ಬೋದು. ಇದು ಬಂದುಬಿಟ್ಟು ನನ್ನ ಪ್ರೆಗ್ನೆನ್ಸಿ ಜರ್ನಿ. ನಿಮಗೇನಾದರೂ ಈ ಜರ್ನಿ ಇಷ್ಟ ಆಗಿದ್ದರೆ ನನ್ನ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ದಯವಿಟ್ಟು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಂದರೆ ಹೇಳ್ಕೊಳ್ಳಿ ಕೇಳ್ಕೊಳ್ತೀನಿ. ನಾನು ಸುಮಾರು ವಿಡಿಯೋದಲ್ಲಿ ನನ್ನ ಮಗನೂ ತೋರಿಸಿದ್ದೀನಿ, ನನ್ನ ಮಗಳನ್ನೂ ತೋರಿಸಿದ್ದೀನಿ. ಈ ವಿಡಿಯೋದಲ್ಲೂ ಕೂಡ ನಾನು ಫೋಟೋಸ್ನ ಅಟ್ಯಾಚ್ ಮಾಡ್ತೀನಿ ಅವ್ರದ್ದು ಟ್ವಿನ್ಸಿಂದು, ನೋಡ್ಬೋದು ನೀವು. ಇದು ಬಂದುಬಿಟ್ಟು ನೋಡಿದ್ರಲ್ವ, ಬರ್ದಿದ್ದಾರೆ ನೋಡಿ ಟ್ವಿನ್ಸ್ ಅಂತಂದು ಹೇಳ್ಬಿಟ್ಟು. ತುಂಬಾ ಖುಷಿ ಇದೆ ನನಗೆ ನನ್ನ ಬೇಬೀಸ್ ಬಗ್ಗೆ. ನಿಮ್ಗೆ ಯಾರಿಗಾದ್ರೂ ಈ ಥರ ಟ್ವಿನ್ಸ್ ಪ್ರೆಗ್ನೆನ್ಸಲ್ಲಿ ಕಷ್ಟ ಆಗಿದೆಯಾ ಅಥವಾ ನಿಮ್ಮ ಜರ್ನಿ ತುಂಬ ಈಸಿ ಇತ್ತಾ ಅನ್ನೋದ್ರ ಬಗ್ಗೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ನಮಗೆ ಈಗ ಪಾಪುಗೆ ಬಂದುಬಿಟ್ಟು ಒನ್ ಆ್ಯಂಡ್ ಹಾಫ್ ಇಯರ್ ಈಗ. ಎಷ್ಟು ಖುಷಿಯಾಗುತ್ತೆ ಅಂತಂದರೆ ನಾವು ಕೇಳ್ಕೊಂಡಿದ್ದು ನಮಗೆ ಸಿಕ್ಕಾಗ ಪ್ರಪಂಚದಲ್ಲಿ ಮುನ್ ಆಮೇಲೆ ಏನು ಬೇಡ ನಮಗೆ, ಇಲ್ಲಿಗೆ ಎನಫ್. ನಾವು ದೇವ್ರ ಹತ್ರ ಬೇಡ್ಕೊಳ್ಳೋದಾಗಿರ್ಬೋದು, ಕೇಳ್ಕೊಳ್ಳೋದೇ, ನಾನು ಅಷ್ಟೇ, ನಾನು ದೇವ್ರ ಹತ್ರ ಎಲ್ಲ ನಿಲ್ಲಿಸ್ಬಿಟ್ಟಿದ್ದೀನಿ. ನಾನು ಕೇಳೋದೇ ಇರ್ಬೋದು, ಹೇಳೋದೇ ಇರ್ಬೋದು, ಇನ್ನೇನು ಉಳಿದಿಲ್ಲ ನನ್ನ ಲೈಫಲ್ಲಿ, ಎಲ್ಲ ಇದೆ. ಇಷ್ಟಿದ್ದರೆ ಸಾಕು ನನಗೆ.